ಹಸಿ ಕಸ ಮತ್ತು ಒಣ ಕಸ ಸರಿಯಾಗಿ ವಿಂಗಡಣೆ ಮಾಡದೆ ವಿಲೇವಾರಿ ಮಾಡದ ಹೋಟೆಲ್ಗಳಿಗೆ ಪಾಲಿಕೆ ವತಿಯಿಂದ ನಡೆಯುತ್ತಿರುವ ದಾಳಿ ಮುಂದುವರೆದಿದೆ. ಕಳೆದ ಮೂರು ದಿನಗಳಿಂದ ಮಂಗಳೂರಿನ ಹಲವು ಪ್ರತಿಷ್ಠಿತ ಹಾಗೂ ಪ್ರಸಿದ್ಧ ಹೋಟೆಲ್ಗಳಿಗೆ ದಾಳಿ ಮಾಡಿ ತಲಾ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ. ಬುಧವಾರವೂ ಮಂಗಳೂರಿನ ಸೈಬಿನ್ ಕಾಂಪ್ಲೆಕ್ಸ್ ಸೇರಿದಂತೆ ಬಿಜೈ, ಬಳ್ಳಾಲ್ಬಾಗ್ ಮೊದಲಾದ ಪ್ರದೇಶಗಳಲ್ಲಿ ನಗರ ಪಾಲಿಕೆಯ ಆರೋಗ್ಯ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಆರೋಗ್ಯ ಅಧಿಕಾರಿ ದೀಪಿಕಾ ಅವರ ನೇತೃತ್ವದಲ್ಲಿ ಈ ದಾಳಿ ನಡೆಸಲಾಗಿದ್ದು, ಸೈಬಿನ್ ಕಾಂಪ್ಲೆಕ್ಸ್ನಲ್ಲಿನ ವಿಜಯೇಂದ್ರ ಭಟ್ ಮಾಲೀಕತ್ವದ ಮದಿರಾ ಹೋಟೆಲ್ ಮೇಲೆ ದಾಳಿ ಮಾಡಲಾಗಿದೆ. ಇಲ್ಲಿ ತ್ಯಾಜ್ಯ ವಿಲೇವಾರಿ ಸರಿಯಾಗಿ ನಿರ್ವಹಣೆ ಮಾಡದ ಹಿನ್ನೆಲೆಯಲ್ಲಿ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ. ಅಲ್ಲದೆ ಹಲವು ಹೋಟೆಲ್ಗಳು, ಫಾಸ್ಟ್ ಫುಡ್ ಸೆಂಟರ್ಗಳ ಮೇಲೂ ಅಧಿಕಾರಿಗಳು ದಾಳಿ ಮಾಡಿ ದಂಡ ವಿಧಿಸಿದ್ದಾರೆ. ಕಳೆದ ಮೂರು ದಿನಗಳಿಂದ ನಗರ ಪಾಲಿಕೆಯ ಆರೋಗ್ಯ ಅಧಿಕಾರಿಗಳಿಂದ ಈ ಕಾರ್ಯಾಚರಣೆ ನಡೆಯುತ್ತಿದ್ದು, ಇದು ನಿರಂತರವಾಗಿ ನಡೆಯಲಿದೆ ಎಂದು ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ.
ಕಡೆ ಈ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಸಿಬ್ಬಂದಿಗಳ ಜೊತೆಯಲ್ಲಿ ನಾವು ದಾಳಿ ನಡೆಸ್ತಾ ಇದ್ದೇವೆ. ಈಗಾಗಲೇ ಇದು ಪ್ರಾರಂಭವಾಗಿ ಒಂದು ಎರಡು ಮೂರು ದಿನಗಳಾಗಿದೆ. ಈ ಒಂದು ಕಾರ್ಯಾಚರಣೆ ನಿರಂತರ ಕಾರ್ಯಾಚರಣೆ. ನಾವೀಗ ಪ್ರಥಮ ಬಾರಿಗೆ ಯಾರೆಲ್ಲ ಈ ಒಂದು ಕಸವನ್ನು ಸೆಗ್ರಿಗೇಷನ್ ಮಾಡುವುದಿಲ್ಲ ಅವರಿಗೆ ನಾವು ಪ್ರಥಮ ಹಂತವಾಗಿ ಐದು ಸಾವಿರ ಪೆನಲ್ಟಿಯನ್ನು ಹಾಕ್ತಾ ಇದ್ದೇವೆ. ಮತ್ತು ಯಾವ ರೀತಿ ಕಸಗಳನ್ನು ನೀವು ಸೆಗ್ರಿಗೇಷನ್ ಮಾಡಬೇಕಂತೇಳಿ ಅಲ್ಲಿ ಇದ್ದವರಿಗೆ ಕೂಡ ನಾವು ನಾವು ತಿಳುವಳಿಕೆ ಕೊಡ್ತಾ ಇದ್ದೇವೆ.
ಮೊದಲ ಸಲದ ದಾಳಿಯಲ್ಲಿ ತಲಾ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದ್ದು, ಎರಡನೇ ಸಲದ ತಪ್ಪಿಗೆ ಹತ್ತು ಸಾವಿರ ರೂಪಾಯಿ ದಂಡ ಹಾಗೂ ಪರವಾನಗಿ ರದ್ದು ಮಾಡಲಾಗುವುದು. ಮತ್ತೆ ಕೂಡ ತಪ್ಪು ಕಂಡು ಬಂದಲ್ಲಿ ಉದ್ಯಮವನ್ನೇ ಬಂದ್ ಮಾಡಿಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.